ಸೋಮವಾರ ಮತ್ತು ಮಂಗಳವಾರ ಬೆಳಗಿನ ವ್ಲಾಗ್ ಇದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಂದು ಫಸ್ಟು ವಿಡಿಯೋ ಯಾವುದೇ ಬಂದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲಿಗೆ ವಿಡಿಯೋ ನೋಡ್ತಾ ಬರೋಣ ಬನ್ನಿ. ತೇಜು ಸ್ಕೂಲಿಂದ ಬಂದ. ಸೊ ಸ್ಕೂಲಿಂದ ಬಂದ ಮೇಲೆ ಅವನಿಗೆ ಪೆನ್ಸಿಲ್ ತೊಗೋಬೇಕಿತ್ತು. ಸೊ ಪೆನ್ಸಿಲು ತುಂಬಾ ಸರ್ಚ್ ಮಾಡಿದ್ವಿ, ಎಲ್ಲ ಶಾರ್ಪ್ನರ್ ಮಾಡಿ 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 ಅದು ಫುಲ್ಲು ಲೆಡ್ ಮುರಿದೋಗ್ತಿತ್ತು. ಸೊ ಅದು ಡಾರ್ಕಾಗೂ ಬರೀತಾ ಇರಲಿಲ್ಲ. ಈ ಸಾರಿ ನಾನು ಪ್ರಯತ್ನ ಮಾಡಿರೋದು ಫೈಬರ್ ಕ್ಯಾಸ್ಟಿಲ್ ಅಂತ ಪೆನ್ಸಿಲು. ಟೆನ್ ಪೆನ್ಸಿಲ್ಸ್ ಇರುತ್ತೆ, ಸಿಕ್ಸ್ಟಿ ರುಪೀಸು. ಸೊ ಇದು ಯಾವುದೋ ಅಡ್ವರ್ಟೈಸ್ಮೆಂಟ್ ಅಲ್ಲ, ಸೊ ನನಗಿದು ಬೆಸ್ಟು ಅಂತ ಅನ್ನಿಸ್ತು. ಹ್ಯಾಂಡ್ ರೈಟಿಂಗು ಸಹ ಡಾರ್ಕಾಗಿ ನೀಟಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ಪೆನ್ಸಿಲ್ ತೊಗೊಂಡಿದ್ದು ಹತ್ತು ಪೆನ್ಸಿಲ್ ಇದೆ. ತುಂಬ ಹ್ಯಾಂಡ್ ರೈಟಿಂಗು ಸಹ ನೀಟಾಗಿ ಬರುತ್ತೆ. ಇದನ್ನು ತೊಗೊಂಡ್ವಿ. ಮತ್ತು ನಂತರ ನನ್ನ ಮಗನಿಗೆ ಒಂದು ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು, ಇದು ಎಲ್ಲ ಮಕ್ಳಿಗೂ ಇರುತ್ತೆ, ಬಟ್ ನನ್ನ ಮಗ ಅಂತ ಎಸ್ಪೆಷಲಿ ಇರೋದಿಲ್ಲ. ಈ ಥರ ಶಾರ್ಪ್ ಮಾಡಿದ್ದನ್ನು ಒಂದು ಬಾಕ್ಸ್ಗೆ ಹಾಕಿ ತುಂಬಿಡ್ತಾನೆ. ಸೊ ನೈಟು ನಾನು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಹಾಗಾಗಿ ರೈಸ್ ಬಾತು ಇಲ್ಲಾಂದರೆ ಪಲಾವ್ ಆ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ. ಸೊ ಪಲಾವ್ ಮಾಡಿದ್ದೆ. ಪಲಾವು ನೈಟ್ಗೆ ಊಟಕ್ಕೆ ಒನ್ ಟೈಮ್ ಅಲ್ವಾ, ಬೆಳಗ್ಗೆ ಎದ್ದು ಮತ್ತು ಮಂಗಳವಾರ. ಸೊ ಅದನ್ನೇ ಇದು ಮಾಡಲ್ಲ ನಾವು, ದೇವ್ರ ನೈವೇದ್ಯಕ್ಕೆಲ್ಲ ಮಾಡಬೇಕಲ್ಲ, ಹಾಗಾಗಿ ಒನ್ ಟೈಮ್ಗೆ ಅಂತ ಹೇಳಿ ಪಲಾವು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲ ಊಟ ಮಾಡಿ ಮಲಗಿದ್ವಿ. ಇದು ಬಂದು ಸೋಮವಾರ ಬೆಳಗಿನ ವ್ಲಾಗು. ಸೊ ಈಚೆ ಎಲ್ಲ ಕಸ ಗುಡಿಸಿ ಒರೆಸಿ ಬೆಡ್ಶೀಟೆಲ್ಲ ಒಗ್ದಾಕಿದ್ದೆ. ಸೊ ಅದನ್ನೆಲ್ಲ ಹಾರಾಕಿದೆ. ಸೊ ಧೂಪ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದೀವಿ. ಎಲ್ಲ ಕ್ಲೀನಾಗಿ ಒರೆಸಿ ಗುಡಿಸಿ ದೇವ್ರ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಧನುರ್ಮಾಸದ ಪೂಜೆ ಇರೋದ್ರಿಂದನೇ ಬೆಳಗ್ಗೆನೇ ಪೂಜೆ ಆಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಟೂ ಟೈಮ್ಸು ಪೂಜೆ ಮಾಡ್ತೀವಿ ನಾವು. ಸೊ ಈ ರೀತಿ ಎಲ್ಲ ಪೂಜೆ ಆಯಿತು. ನಾವು ತೆಂಗಿನ ಚಿಪ್ಪಿಂದ ಎಲ್ಲ ಧೂಪ ಮಾಡೋದಿಲ್ಲ, ಗಂದಿಗೆ ಅಂಗಡೀಲಿ ಸಿಗುತ್ತೆ ಸ್ಟಿಕ್ಸು. ಸೊ ಅದರಿಂದ ನಾವು ಪೂಜೆ ಮಾಡೋದು. ಇವತ್ತು ತಲೆಗೆ ಎಣ್ಣೆನ ಪ್ರಿಪೇರ್ ಮಾಡಿದೆ. ಸೊ ಇದು ತುಂಬ ಕೂದಲು ಉದುರ್ತಿತ್ತು ಅಂತ ಮೆಂತ್ಯ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪಿನ ಮಿಶ್ರಣನ ನಾನು ಎಣ್ಣೆಯಲ್ಲಿ ಕರಗಿಸಿ ಈ ಥರ ಮಾಡ್ಕೊಂಡಿರ್ತೀನಿ. ಸೊ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮಾರ್ನಿಂಗು ನಮ್ಮ ಯಜಮಾನ್ರೆ ಸಹ ತಿಂಡಿ ಮಾಡ್ತಾಯಿದ್ರು, ಚಿತ್ರಾನ್ನ ಒಗ್ಗರಣೆ ಹಾಕ್ತಾಯಿದ್ರು. ಅವರು ಡಿಫ್ರೆಂಟಾಗಿ ಮಾಡ್ತಾರೆ, ನಮ್ಮ ಥರ ಮಾಡೋದಿಲ್ಲ, ಅವ್ರು ಸಪ್ರೇಟಾಗಿ <laughs> ಮಾಡ್ತಾರೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು. ಸೊ ಬೆಳಗ್ಗೆ ಚಿತ್ರಾನ್ನ ಪ್ರಿಪೇರ್ ಆಯಿತು. ತೇಜನ ಸ್ಕೂಲಿಗೆ ಕಳಿಸ್ಕೊಟ್ಟು ಮಧ್ಯಾಹ್ನಕ್ಕೆ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಗಸಗಸೆ ಪಾಯಸಕ್ಕೆ. ಏನೆಲ್ಲ ಬೇಕು ಅಂದರೆ ನೋಡಿ, ಅಲ್ಲೇ ಕಾಣ್ತಿದೆಯಲ್ವ, ಬಾದಾಮಿ, ಗೋಡಂಬಿ, ಕೊಬ್ಬರಿ. ಸೊ ಅಕ್ಕಿ ಸ್ವಲ್ಪ ಅಕ್ಕಿ ಸ್ವಲ್ಪ, ಗಸಗಸೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚೂರಾಗೋಷ್ಟು ಜಾಕಾಯಿ ಹಾಕ್ಕೋಬೇಕು. ಜಾಕಾಯಿ ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಂಡು ರುಬ್ಬಿದ ಮಿಶ್ರಣನ ನಾವು ಪಾಯಸ ಮಾಡ್ತೀವಿ. ಇದ್ರದ್ದು ಫುಲ್ಲು ಪಾಯಸ ಹೇಗೆ ಮಾಡೋದು ಅಂದರೆ, ಸೊ ನನ್ನ ಹಳೆ ವಿಡಿಯೋದಲ್ಲಿದೆ, ಸೊ ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊಬ್ಬರಿ, ಇದು ಹೆಲ್ದಿನೂ ಇರುತ್ತೆ. ಕೊಬ್ಬರಿ, ಗಸಗಸೆ, ಅಕ್ಕಿ, ಬಾದಾಮಿ, ಗೋಡಂಬಿ, ಏಲಕ್ಕಿ ಹಾಕಿ ಮಾಡೋದ್ರಿಂದ ತುಂಬ ಹೆಲ್ದಿಯಾಗೂ ಇರುತ್ತೆ. ಇದು ಸಾಂಪ್ರದಾಯಿಕ ಪಾಯಸ ಅಂತಲೇ ಹೇಳ್ಬೋದು. ನೋಡಿ, ಜಾಕಾಯಿನ ಎರಡು ತುಂಡು ಈ ರೀತಿ ಇಷ್ಟು ತುಂಬ ದೊಡ್ಡದು ಬರುತ್ತೆ, ಅದರಲ್ಲಿ ನಾನು ಪುಟ್ಟ ಪುಟಾಣಿ ತುಂಡುಗಳನ್ನ ಎರಡು ಹಾಕಿದ್ದೀನಿ. ನೀಟಾಗಿ ಮಿಶ್ರಣ ಮಾಡಿಕೊಂಡು ಬರೋಣ ಬನ್ನಿ. ಅದನ್ನು ಸಪ್ ಸಪ್ರೇಟಾಗಾದರೂ ಹುರಿಬೋದು, ಇಲ್ಲ ಒಟ್ಟಿಗೆ ಈ ಥರ ಹಾಕ್ಕೊಂಡಾದರೂ ಹುರಿಬೋದು. ನಾನು ಈ ಥರ ಒಟ್ಟಿಗೆ ಹಾಕಿ ಸ್ವಲ್ಪ ಬಿಸಿ ಆಗೋ ಥರ ಹುರ್ಕೊತೀನಿ. ಈ ಥರ ಸ್ವಲ್ಪ ಬೆಚ್ಚಗೆ ಆದಮೇಲೆ ಇದನ್ನು ರುಬ್ಬೋದಕ್ಕೆ ಇಟ್ಕೋಬೇಕು. ನಾನು ಬೆಲ್ಲ ತೊಗೊಂಡಿದ್ದೀನಿ, ಇಲ್ಲಿ ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ ನಾನು. ಸೊ ಅದೆಲ್ಲ ನೀರು ಕರಗದ ಮೇಲೆ ಈ ಥರ ಸೋಸ್ಕೋಬೇಕು. ಈ ಥರ ಸೋಸ್ಕೊಳ್ಳೋದ್ರಿಂದ ಏನು ಅಂತ ಅಂದರೆ, ಸೊ ಬೆಲ್ಲದಲ್ಲಿ ಗಸಿ ಏನಿರುತ್ತೆ ಅಥವಾ ಕಲ್ಲು ಆಗಿರ್ಬೋದು, ಡಸ್ಟ್ ಆಗಿರ್ಬೋದು, ಸೊ ಅದೆಲ್ಲ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ ಡಸ್ಟ್ ಯಾವ ಥರ ಕಾಣ್ತಿದೆ ಅಂತ ನೀವೇ ನೋಡಿದ್ರಲ್ಲ. ಏನೇ ಬೆಲ್ಲನ ನಾವು ಸೋದಿಸಿ ಸೊ ಸ್ವೀಟ್ ಪದಾರ್ಥ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದು ಕಲ್ಲೆಲ್ಲ ಬಾಯಿಗೆ ಸಿಗೋದಿಲ್ಲ. ಇವಾಗ ನಾನು ಅದನ್ನು ನೀರನ್ನ ಮತ್ತೆ ಪಾತ್ರೆಗೆ ಹಾಕಿ ಸೊ ಮಿಶ್ರಣನ ಅದಕ್ಕೆ ಹಾಕಿ ಪಾಯಸ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ಸಾಂಬಾರಿಗೂ ಸಹ ಇಟ್ಟಿದ್ದೆ, ಸಾಂಬಾರು ಸಹ ಕುದೀತಿದೆ. ಸಾಂಬಾರು ರೆಡಿ ಆಯಿತು, ಪಾಯಸನೂ ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು. ಹಾಗೆ ನಾನು ಈ ರೀತಿ ಪಾಯಸನ, ಗಸಗಸೆ ಪಾಯಸನ ವಾರಕ್ಕೆ ಒಮ್ಮೆ ಮಾಡ್ಕೊಂಡು ಕುಡಿಯೋದ್ರಿಂದ ಬೋನ್ಗಳು ಸ್ಟ್ರೆಂತ್ ಆಗುತ್ತೆ ಮತ್ತು ತುಂಬ ಆರೋಗ್ಯವಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಇದು ಸಾಂಪ್ರದಾಯಿಕ ಪಾಯಸ ಅಂತಲೇ ಹೇಳ್ಬೋದು. ಇದನ್ನು ಟೇಸ್ಟ್ ಮಾಡೋಣ ಅಂತ ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಗ್ಲಾಸ್ಗೆ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಯಾರಿಗೆಲ್ಲ ಇವತ್ತಿನ ಊಟ ತಿಂಡಿ ಎಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching the video. Thank you so much.